Okay, welcome. Last ವಿಡಿಯೋಗಳಲ್ಲೆಲ್ಲ values, lots of values ಸಿಕ್ಕಿದೆ ಅಂತ ತಿಳ್ಕೊತೀನಿ. ಸೊ ಅದಕ್ಕೆ ನಾನು ನಿಮಗೆ ಫಸ್ಟ್ ಡೇ ಅಲ್ಲೇ ಫೌಂಡೇಶನ್ಸ್, ಸ್ಟ್ರಾಂಗ್ ಪ್ರಿನ್ಸಿಪಲ್ಸ್, ಅಸೆಟ್ಸ್ನ ಅದು ಹಾಕ್ಕೊಳ್ಳೋದು, ಅದಕ್ಕೆ ನಾನು ಡೇ ಒನ್ನಿಂದ ಕಂಪ್ಲೀಟಾಗಿ ಫೋಕಸ್ ಮಾಡಿದ್ದೀನಿ. ನೋಡಿ, ಲೈಕ್ ನೀವು ಎಲ್ಲ ಗೋಲ್ ಸೆಟ್ಟಿಂಗ್ ಎಲ್ಲ ಮಾಡ್ಕೊಂಡು ರೆಡಿ ಇದ್ದೀರಾ, ಏನು ಮಾಡ್ಬೇಕಂತನೂ ನಿಮ್ಗೆ ಗೊತ್ತಾಗಿದೆ. ಸೊ ಫಾರ್ಮಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ನಿಮಗೆ ಫಾರ್ಮರ್ಸ್ ಎಲ್ಲಿ ಫೇಲ್ ಆಗ್ತಾ ಇದ್ದಾರೆ ಮಶ್ರೂಮ್ ಅಲ್ಲಿ ಹಾಗೂ ಇದನ್ನು ಹೇಗೆ ಓವರ್ಕಮ್ ಮಾಡೋದು, ಅದು ಫಾರ್ಮಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ಬಿಡ್ತೀನಿ. ಏನಕ್ಕಂದರೆ ಫಾರ್ ಎಕ್ಸಾಂಪಲ್ ನೀವು ಸ್ಟಾರ್ಟ್ ಮಾಡಿ ಈ ಫೇಸಸ್ ನೋಡೋಕ್ಕಿಂತ ಫಸ್ಟೇ ನಿಮ್ಗೆ ಗೊತ್ತಾಗ್ಬಿಟ್ರೆ ನಿಮಗೆ ಇದು ಫೇಸಸ್ನ ಕಟ್ ಮಾಡ್ಕೊಳ್ಳೋಕ್ಕೆ ತುಂಬ ಈಸಿ ಆಗುತ್ತೆ. ಸೊ ಈಗ ನೀವು ನನ್ನ ಸ್ಕ್ರೀನ್ನ ನೋಡ್ತಾ ಇದ್ದೀರಾ, 6 ಸ್ಟೆಪ್ಸ್ ಇದೆ. ಲೈಕ್ ಫಾರ್ಮರ್ಸ್ ಏನಕ್ಕೆ ಎಲ್ಲಿ ಫೇಲ್ ಆಗ್ತಾ ಇದ್ದಾರೆ ಅಂತ 6 steps why does mushroom farmers fails ಅಂತ. First thing, spawn, quality of the spawn. ಅವರಿಗೆ ಒಳ್ಳೆ ಸ್ಪಾನ್ ಎಲ್ಲಿಂದ ತಗೊಳ್ಬೇಕು ಅಂತ ಗೊತ್ತಿಲ್ಲ. ಲೈಕ್ ಫಾರ್ ಎಕ್ಸಾಂಪಲ್ ಎಲ್ಲಿ ಸಿಗುತ್ತೆ ಅಂತಲೇ ಗೊತ್ತಿಲ್ಲ ಅಣಬೆ ಬೀಜ. ಸೊ ಅದಕ್ಕೆ ಈ ಒಂದು ರೈಟ್ ಒಂದು ಕ್ವಾಲಿಟಿ ಆಫ್ the spawn ಸಿಗ್ತಾ ಇಲ್ಲ, ಅದಕ್ಕೆ ಮಶ್ರೂಮ್ ಫಾರ್ಮರ್ಸ್ ಫೇಲ್ ಆಗ್ತಾ ಇದ್ದಾರೆ. ಸೊ ಅವರಿಗೆ 1 kg of ಸ್ಪಾನಲ್ಲಿ ಸುಮಾರು 7 to 10 kgs of mushroom ಬರಬೇಕು. ಬಟ್ ಜನ್ರೇಷನ್ಸ್ ಎಲ್ಲ ಬರುತ್ತೆ ಇದರಲ್ಲಿ. ಸೊ ಆ ಜನ್ರೇಷನ್ಸ್ G3 G4 ಎಲ್ಲ ಮಾಡಿ ಮಾರ್ಕೆಟಲ್ಲಿ ಕೊಡ್ತಾ ಇದ್ದಾರೆ. ಅದೆಲ್ಲ ಮಾಡಿ ಸ್ಪಾನ್ನ ಕೊಡ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ಕ್ವಾಲಿಟಿ ಆಫ್ ಪ್ರೊಡಕ್ಷನ್ನು ಸಿಗ್ತಿಲ್ಲ, ಸರಿಯಾಗಿ ಗ್ರೋ ಮಾಡೋಕ್ಕೂ ಆಗ್ತಾ ಇಲ್ಲ. ಸೊ ಇಲ್ಲಿ ಕ್ವಾಲಿಟಿ ಆಫ್ the ಸ್ಪಾನಲ್ಲಿ ಮಶ್ರೂಮ್ ಫಾರ್ಮರ್ಸ್ fail ಆಗ್ತಾ ಇದ್ದಾರೆ. ಸೊ ಅದನ್ನು ಹೇಗೆ ಓವರ್ಕಮ್ ಮಾಡಬೇಕಂದ್ರೆ ನೋಡಿ, ಫಾರ್ ಎಕ್ಸಾಂಪಲ್ ಇದೊಂದು ಸರ್ಟಿಫಿಕೇಟ್ಸ್ ಏನು ನೋಡ್ತಾ ಇದ್ದೀರಾ ನೀವು. ಲೈಕ್ ಫಾರ್ ಎಕ್ಸಾಂಪಲ್ ನಾನು ಒಂದು ಪ್ರೈಮ್ ಮಿನಿಸ್ಟರ್ ಎಂಪ್ಲಾಯ್ಮೆಂಟ್ ಜನರೇಷನ್ ಪ್ರೋಗ್ರಾಮಲ್ಲಿ ಒಬ್ಬ ಬೆನಿಫಿಷಿಯರಿ. ಸೊ ಅದರಲ್ಲಿ ನಾನು ಲ್ಯಾಬ್ನ ಎಸ್ಟಾಬ್ಲಿಷ್ಮೆಂಟ್ ಮಾಡ್ಕೊಂಡಿದ್ದೀನಿ ಅಂಡರ್ PMEGP. So ಇಲ್ಲಿಂದ ಏನು ಮಾಡ್ತಾ ಇದ್ದೀವಿ ಅಂದರೆ, ಫಾರ್ ಎಕ್ಸಾಂಪಲ್ ನಾವು ನಿಮಗೆ right quality of the spawn ಅಂದರೆ ಸೀಡ್ಸ್ನ ಕೊಡೋಕ್ಕೆ ನಾವು ಇಲ್ಲಿಂದ ವರ್ಕ್ ಮಾಡಿ ನಾನೇ ಕಲ್ಚರಿಂಗ್ ಮಾಡಿ ನಿಮಗೆ ಮಶ್ರೂಮ್ ಸ್ಪಾನ್ನ ಸೆಂಡ್ ಮಾಡ್ತಾ ಇದ್ದೀನಿ. ಓಕೆನಾ? ಸೊ ಈ ಒಂದು ಓವರ್ಕಮ್ ಎಲ್ಲಿಂದ ಮಾಡಬೇಕಂತ ಗೊತ್ತಾಯ್ತು ನಿಮಗೆ. ಫಸ್ಟ್ ಸ್ಟೆಪ್ಪಲ್ಲಿ ಏನಾಯಿತು, ಕ್ವಾಲಿಟಿ ಆಫ್ the spawn ಸರಿಯಾಗಿ ಸಿಗ್ತಿಲ್ಲ, ಅದಕ್ಕೆ ಮಶ್ರೂಮ್ ಫಾರ್ಮರ್ಸ್ ಫೇಲ್ ಆಗ್ತಾ ಇದ್ದಾರೆ. ಅದನ್ನು ಹೇಗೆ ಓವರ್ಕಮ್ ಮಾಡಬೇಕು ನಿಮಗೆ ಗೊತ್ತಾಗುತ್ತೆ. ಎಲ್ಲಿ ನೀವು ಸ್ಪಾನ್ಸ್ನ ಎಲ್ಲ ನೀವು ನನಗೆ ಆರ್ಡರ್ಸ್ನ ಕೊಡ್ಬೋದು ಅಂತ ನೀವು ಹೊರಗಡೆನೂ ತೊಗೊಳ್ಬೋದು. ಲೈಕ್ ನಾನು ಹೇಳ್ದಂಗೆ ನಿಮಗೆ ಗೌರ್ಮೆಂಟ್ಸಲ್ಲೂ ಪ್ರೊವೈಡ್ ಮಾಡ್ತಾರೆ. ಲೈಕ್ ಫಾರ್ ಎಕ್ಸಾಂಪಲ್ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಎಲ್ಲ ಕೊಡ್ತಾರೆ ನಿಮಗೆ. ಬಟ್ ಅಲ್ಲಿ ಲಿಮಿಟೇಷನ್ಸ್ ಆಗಿ ಕೊಡ್ತಾರೆ. For example 5 to 10 kgs. So 5 to 10 kgs ಕೊಡ್ತಾರೆ minimum quantity per single farmers. ಹೀಗೆ ಸ್ಪಾನ್ಸ್ ಸಿಗುತ್ತೆ ನಿಮಗೆ. ಓಕೆನಾ? ಸೊ ನೀವು ICAR, IIHR ಇದರಲ್ಲೆಲ್ಲ ನಿಮಗೆ ಸ್ಪಾನ್ಸ್ ಸಿಗುತ್ತೆ. ಓಕೆನಾ? ಸೊ ನೀವು ಅಲ್ಲಿಂದನೂ ಸ್ಪಾನ್ ತೊಗೊಳ್ಬೋದು, but minimum quantities of spawn ನಿಮಗೆ ಅವೈಲಬಿಲಿಟಿ ಕೊಡ್ತಾರೆ. ಬಟ್ ನನ್ನ ಕಡೆಯಿಂದ ನಿಮ್ಗೆ ಸ್ಪಾನ್ ಬೇಕಂದರೆ ನೆಕ್ಸ್ಟ್ ಫಾರ್ಮಿಂಗ್ ಸ್ಟಾರ್ಟ್ ಮಾಡ್ತೀರಲ್ಲ, ಸೊ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಹೆಂಗೆ ಹೆಂಗೆ ಆರ್ಡರ್ಸ್ ಎಲ್ಲ ಹಾಕ್ಕೊಬೋದು ಅಂತ ನೀವು ಸ್ಪಾನಲ್ಲಿ. ಸೊ ಈ ಒಂದು ಪ್ರಾಬ್ಲಮ್ನ ನಾನು ಇಲ್ಲಿ ಒಂದು ಸಾರ್ಟ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾ ಇದ್ದೀನಿ. ಒಂದು.
ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಸೆಕೆಂಡ್ ಸ್ಟೆಪ್ಸಲ್ಲಿ ಓವರ್ ಥಿಂಕಿಂಗ್. ಟ್ರೈನಿಂಗ್ಸ್ ಎಲ್ಲ ತಗೊತಾರೆ, ಬಟ್ ಈ ಫೀಲ್ಡ್ ವರ್ಕೌಟ್ ಆಗುತ್ತಾ ಆಗಲ್ವಾ ಅನ್ನೋದನ್ನ ಅವರು ತಲೆಯಲ್ಲಿ ಓಡ್ತಾನೆ ಇರುತ್ತೆ. ಸೊ ಅದಕ್ಕೆ ನಾನೇನು ಹೇಳ್ತೀನಿ, ಜಸ್ಟ್ ಸ್ಟಾರ್ಟ್ ಫಾರ್ಮಿಂಗ್. ನೀವು ಜಾಸ್ತಿ ಅನಾಲಿಸಿಸ್ ಪ್ಯಾರಾಲಿಸಿಸ್ ನಾನು ಹೇಳ್ದಂಗೆ ಯೋಚನೆ ಎಲ್ಲ ಮಾಡ್ಕೊಂಡು ಕೂರಬೇಡಿ, ಜಸ್ಟ್ ಸ್ಟಾರ್ಟ್ ಫಾರ್ಮಿಂಗ್. ನಾನು ಏನು ಹೇಳಿದ್ದೀನಿ ನಿಮಗೆ, ಈ ಒಂದು ಸಿಸ್ಟಮಲ್ಲಿ ನೀವು ಬಂದಿದ್ದೀರಾ, ಸೊ ಇದನ್ನು ಫಾಲೋ ಅಪ್ ಮಾಡಿ. ಸೊ ನಿಮಗೆ ಹೇಗೆ ಒಂದು ರೀಚ್ ಮಾಡೋದು ನನ್ನ ಜೊತೆ ಜಾಯ್ನ್ ಆಗಿರಿ. ಸೊ ನಾನು ಅದನ್ನು ಒಂದು ನಿಮಗೆ ಒಂದು ಹೈ ಸಕ್ಸಸ್ಫುಲ್ ಮಶ್ರೂಮ್ ಫಾರ್ಮರ್ ಮಾಡೋಕ್ಕೆ ನನ್ನ ಎಷ್ಟು ಎಫರ್ಟ್ ಆಗುತ್ತೆ ಅಷ್ಟು ಎಫರ್ಟ್ಸ್ ನಾನು ಕೊಡ್ತಾ ಇದ್ದೀನಿ. ನೋಡಿ, ಫಾರ್ ಎಕ್ಸಾಂಪಲ್ ನಾನು ವೀಕ್ಲಿನೂ ನಿಮ್ಗೆ ಬಂದು ಹೆಲ್ಪ್ ಮಾಡ್ತಾ ಇದ್ದೀನಿ, ಎಲ್ಲಿ ಪ್ರಾಬ್ಲಮ್ಸ್ನ ಸಾಲ್ವ್ ಆಗ್ತಾಯಿದೆ ಅದು ಹೇಳ್ತಾ ಇದ್ದೀನಿ. ಸೊ ನಿಮ್ಮ ಡೈರೆಕ್ಷನ್ಸ್ನ ಕೊಡೋಕ್ಕೆ ಕ್ಲಿಯರ್ ಕಟ್ ಪಿಕ್ಚರ್ನ ನಾನು ರೆಡಿ ಇಟ್ಕೊಂಡಿದ್ದೀನಿ, ಓಕೆನಾ? ಸೊ ಓವರ್ ಥಿಂಕಿಂಗ್ ಆಯಿತಾ, ಇದು ವರ್ಕ್ ಆಗುತ್ತಾ ಆಗಲ್ವಾ ಅಂತ, ಇದು second problem. Next third problem, implementation. Sufficient knowledge ಇಲ್ಲ, ಹೇಗೆ ಫಾರ್ಮಿಂಗ್ ಮಾಡಬೇಕು, ಹೆಂಗೆ ಲೋ ಒಂದು ಸ್ಪೇಸಲ್ಲಿ ಒಂದು ಇಂಡೋರ್ ಫಾರ್ಮಿಂಗ್ ಇದು. ಸೊ ಈ ಒಂದು ಫಾರ್ಮಿಂಗಿಗೆ ಹೇಗೆ ನಾವು ಒಂದು ಲೋ ಇನ್ವೆಸ್ಟ್ಮೆಂಟ್ ಲೋ ಖರ್ಚಲ್ಲಿ ಹೇಗೆ ಗ್ರೋ ಮಾಡೋದು, ಸುಮಾರು ಬೇರೆ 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 ಯೂಟ್ಯೂಬ್ ವೀಡಿಯೋಸ್ ಆಗಿರಲಿ ಟ್ರೈನಿಂಗ್ಸ್ ಆಗಿರಲಿ ತೊಗೊಳ್ತಾರೆ, ಬಟ್ ರೈಟ್ ಎಲ್ಲ ಮೆಸ್ಅಪ್ ಮಾಡ್ಕೊಂಡ್ಬಿಡ್ತಾರೆ, ಓಕೆನಾ? ಸೊ ಆ ಮೆಸ್ಅಪ್ ಏನಾಗ್ಬಿಡುತ್ತೆ ಅಂದರೆ ಎಲ್ಲಿ ಏನು ಮಾಡ್ತಾ ಇದ್ದೀನಿ ಏನು ಮಾಡ್ತಾ ಇಲ್ಲ ಅದೇ ಗೊತ್ತಾಗಲ್ಲ. ಸೊ ನಿಮ್ಮ ಪ್ರೊಡಕ್ಷನ್ ಕಾಸ್ಟು ಹೆಂಗೆ ಲೋ ಮಾಡ್ಕೊಬೇಕು, ಹೇಗೆ ನೀವು ಗ್ರೋ ಮಾಡಬೇಕು, ಹೈಜೀನ್ ಹೇಗೆ ಮೇಂಟೈನ್ ಮಾಡಬೇಕು, high quality of the mushrooms ಹೇಗೆ ಜನರಿಗೆ ಕೊಡಬೇಕು, ಹೇಗೆ ನೀವು ಮಾರ್ಕೆಟಿಂಗ್ ಮಾಡಬೇಕು. ಸೊ ಇಂಪ್ಲಿಮೆಂಟೇಷನ್ ಸರಿಯಾಗಿ ಗೊತ್ತಿಲ್ಲ, ಇದು third problem. So implementation sufficient knowledge ನಾನು ಇಡೀ ಈ ಮಶ್ರೂಮ್ ಲಾಂಚ್ ಬ್ಲೂ ಪ್ರಿಂಟ್ ಕೋರ್ಸಲ್ಲಿ ಕೊಟ್ಟಿದ್ದೀನಿ. ನಿಮ್ಗೆ ಏನು ವ್ಯಾಲ್ಯೂಸು ನಾಲೆಜ್ ಏನೇನು ಬೇಕು ಇಡೀ ಮಶ್ರೂಮ್ ಇಂಡಸ್ಟ್ರಿಯಲ್ಲಿ, like farming segment to entrepreneurship, ನಿಮ್ಗೆ ಎಲ್ಲ ಡೀಟೇಲ್ಸ್ ನಾನು ಇದರಲ್ಲಿ ವಿಡಿಯೋ ಫಾರ್ಮೇಟಲ್ಲಿ ಕೊಟ್ಟಿದ್ದೀನಿ, ಓಕೆನಾ? ನೀವು ಎಷ್ಟು ಸಲ ಬೇಕಾಗಿ ನೀವು ಈ ವಿಡಿಯೋಸ್ನ ವಾಚ್ ಮಾಡ್ಬೋದು. ಇದು third problems mushroom farmers fail ಆಗ್ತಾ ಇದ್ದಾರೆ. ಲೈಕ್ ನೆಕ್ಸ್ಟ್ ಬಂದುಬಿಟ್ಟು ಸೆಲ್ಫ್ ಲೈಫ್ is low. ಅಂದರೆ ನೋಡಿ, ಇದು ಏನಂದರೆ ಪರ್ಶುಬಲ್ ಪ್ರಾಡಕ್ಟ್ ಅಂತ ಹೇಳ್ತೀವಿ. ಏನು ಪರ್ಶುಬಲ್ ಅಂದರೆ ಲೈಕ್ ಈಗ ಆಯಿಸ್ಟರ್ ಮಶ್ರೂಮಿಗೆ ಲೈಫ್ ಸ್ಪ್ಯಾನ್ ತುಂಬ ಕಡಿಮೆ. ಅಲ್ಲಿ ಏನು ಲೈಫ್ ಸ್ಪ್ಯಾನ್ ಅಂದರೆ ಫಾರ್ ಎಕ್ಸಾಂಪಲ್ ನೋಡಿ, ನಾವು ಗ್ರೋ ಮಾಡ್ತೀವಿ mushrooms, ಇದು ಫಾರ್ಮಿಂಗ್ ಮಾಡ್ತೀವಿ. ಫಾರ್ಮಿಂಗ್ ಮಾಡಿದ ತಕ್ಷಣ ಫ್ರೂಟಿಂಗ್ ತೊಗೊಳ್ತೀವಿ. ಫ್ರೂಟಿಂಗ್ ಆದಮೇಲೆ ಅದನ್ನು ನಾವೇನು ಮಾಡ್ತೀವಿ, ಸೆಲ್ ಮಾಡಬೇಕು, ಓಕೆನಾ? ಸೊ ಅದು ಎಷ್ಟು ದಿವಸ ಒಳಗಡೆ ಮಾಡಬೇಕಂದ್ರೆ 2 ಡೇಸ್ ಒಳಗಡೆ ನಾವು ಮಾಡಬೇಕು. ಇದರ ಶೆಲ್ಫ್ ಲೈಫ್ ಲೋ ಇದೆ. ಹೇಗೆ ಇದನ್ನು ಓವರ್ಕಮ್ ಮಾಡೋದು, ಹೇಗೆ ಇದನ್ನು ಜರ್ನಿಯಾಗಿ ಮೂವ್ಮೆಂಟ್ ಮಾಡ್ಕೊಂಡು ಒಂದು ರೈಟ್ ಸಿಸ್ಟಮ್ಸ್ನ ಕೊಡಬೇಕು, ನಿಮಗೂ ಗೊತ್ತಿಲ್ಲ ಸರಿಯಾಗಿ, ಓಕೆನಾ? ಅದಕ್ಕೆ ಮಶ್ರೂಮ್ ಫಾರ್ಮರ್ಸ್ ಫೇಲ್ ಆಗ್ತಾ ಇದ್ದಾರೆ, ಓಕೆನಾ? ಸೆಲ್ಫ್ ಲೈಫ್ನ ಹೇಗೆ ಹೈ ಮಾಡ್ಕೊಂಡ್ಬಿಟ್ಟು ಹೇಗೆ ನೀವು ಮಾರ್ಕೆಟ್ ಅಲ್ಲಿ ಮೂವ್ಮೆಂಟ್ ಮಾಡಬೇಕು, ಅದು ಹೇಗೆ ಓವರ್ಕಮ್ ಮಾಡಬೇಕು, ನಾನು ನಿಮಗೆ ಎಲ್ಲ ಈ ಒಂದು like marketing segments, for example mushroom launch blueprint course and ಇದರಲ್ಲಿ ನಿಮಗೆ ಗೊತ್ತಾಗುತ್ತೆ ಹೋಗ್ತಾ. ಲೈಕ್ ಬೋನಸಸ್ಸಲ್ಲಿ ಎಲ್ಲ ಕವರ್ ಮಾಡಿಬಿಟ್ಟಿದ್ದೀನಿ ನಾನಿದು, ಓಕೆನಾ? ಸೊ ಸೆಲ್ಫ್ ಲೈಫ್ನ ಹೇಗೆ ಹೈ ಮಾಡ್ಕೊಳ್ಳೋದು ಅದು ಕಲಿತೀರಾ ನೀವು, ಓಕೆನಾ? ಸೊ ಹೇಗೆ ಮೂವ್ಮೆಂಟ್ ಮಾಡಬೇಕು ಅದು ಕಲಿತೀರಾ, ಓಕೆನಾ? ಇದಕ್ಕೆ ಸೆಲ್ಫ್ ಲೈಫ್ ಲೋ ಹೇಗೆ ಓವರ್ಕಮ್ ಮಾಡೋದು ಗೊತ್ತಾಗ್ತಾ ಇಲ್ಲ ಫಾರ್ಮರ್ಸಿಗೆ, ಮಶ್ರೂಮ್ ಫಾರ್ಮರ್ಸಿಗೆ. ಇದು ಫೋರ್ತ್ ಪಾಯಿಂಟ್. ಹಾಗೆ ಫಿಫ್ತ್ ಪಾಯಿಂಟ್ ಏನಾಗಿದೆ ಅಂದರೆ ರಿಸೋರ್ಸಸ್. ಲೈಕ್ ನೋಡಿ, ಫಾರ್ ಎಕ್ಸಾಂಪಲ್ ಫಾರ್ಮಿಂಗ್ ಏನು ಕಡಿಮೆ ಖರ್ಚಲ್ಲಿ ಮಾಡ್ತೀರಾ, ಓಕೆನಾ? ಇದಕ್ಕೇನು ಜಾಸ್ತಿ ದುಡ್ಡು ಬೇಡ ಫಾರ್ಮಿಂಗಿಗೆ, ಓಕೆನಾ? ಫಾರ್ ಎಕ್ಸಾಂಪಲ್ ಆಯಿಸ್ಟರ್ ಮಶ್ರೂಮ್ಸಿಂದ ಸ್ಟಾರ್ಟ್ ಮಾಡಿ. ಲೈಕ್ ಆಯಿಸ್ಟರ್ ಮಶ್ರೂಮ್ಸಿಂದ ಸ್ಟಾರ್ಟ್ ಮಾಡಿದರೆ ನಿಮಗೆ ಖರ್ಚೆ ಕಡಿಮೆ, ನಾನು ಹೇಳಿದ್ನಲ್ವಾ ಲಾಸ್ಟು, ನೀವು 1 ಲಕ್ಷ ದುಡ್ಡು ನೀವು ಮಾಡಬೇಕಂದ್ರೆ ನೀವು ಎಷ್ಟಾಗಬೇಕು? 50,000 ದುಡ್ಡು ಮಾಡಬೇಕು, 50,000 ದುಡ್ಡು ಆಗಬೇಕು, ಓಕೆನಾ? ನಾನು ಲಾಸ್ಟ್ ವೀಡಿಯೋದಲ್ಲಿ ನನ್ನ ಗೋಲ್ ಸೆಟ್ಟಿಂಗ್ಸ್ ಫಾರ್ ಎಕ್ಸಾಂಪಲ್ ನಾನು ತೊಗೊಂಡು ಮಾತಾಡಿದೆ ಅಲ್ವಾ, 1050 ಬ್ಯಾಗ್ಸ್ ಮಾಡಬೇಕಂದ್ರೆ ಏನು ಪ್ರೋಸೆಸ್ ನಡೆಯುತ್ತೆ ಅಲ್ವಾ? ಸೊ ನೀವು ಹಂಗೆ ಮಾಡಬೇಕಂದ್ರೆ ನೋಡಿ, ನಿಮ್ಗೆ ಎಲ್ಲಿಂದ ಮಷಿನರೀಸ್ ತೊಗೊಳೋದು ಗೊತ್ತಿಲ್ಲ, ಏನೇನು ಮಷಿನರೀಸ್ ಬರುತ್ತೆ ಅಂತ ಗೊತ್ತಿಲ್ಲ, ಲೈಕ್ ಹೇಗೆ ಈ ಮಷಿನರೀಸಿಗೆ ನಾವು ದುಡ್ಡು ಕೊಟ್ಟು ತೊಗೊಳ್ಬೇಕಂತ ರಿಸೋರ್ಸಸ್ನ ಶಾರ್ಟ್ ಫಾಲ್ ಆಗ್ತಾ ಇದೆ, ಆಯಿತಾ? ನೀವೊಂದು ರೈಟ್ ಇಂಟೆನ್ಷನ್ಸ್ ಫಿಕ್ಸ್ ಮಾಡ್ಕೊಂಬಿಡಿ, ತಾನೇ ತಾನಾಗಿ ಈ ಇಂಡಸ್ಟ್ರಿಯಲ್ಲಿ ಎಲ್ಲಿಗೆ ಹೋಗಬೇಕು ಅಲ್ಲಿಗೆ ನೀವು ಹೋಗ್ತೀರಾ, ಓಕೆನಾ? ಮನಿ ನಾನು ಮನಿ ಇಂಪಾರ್ಟೆಂಟೇ ಇಲ್ಲ ಅಂತ ಹೇಳಲ್ಲ, ಇದೊಂದು ಜಸ್ಟ್ ಅ ಬೈ ಪ್ರಾಡಕ್ಟ್ ಅಂತ ಥಿಂಕ್ ಮಾಡ್ಕೊಂಡು ವರ್ಕ್ ಮಾಡಿ, ಓಕೆನಾ? ನಿಮ್ಮ ಇಂಟೆನ್ಷನ್ಸ್ನ ಸ್ಟ್ರಾಂಗ್ ಮಾಡಿ, ಓಕೆನಾ? ರಿಸೋರ್ಸಸ್ ಆಟೋಮೆಟಿಕ್ಕಾಗಿ ಬರುತ್ತೆ ನಿಮ್ಗೆ. ಆ ಹೇಗೆ ದುಡ್ಡು ಮಾಡಿ, ಫಾರ್ ಎಕ್ಸಾಂಪಲ್ ನೀವು ಏನು ದುಡ್ಡು ಹಾಕ್ತಿದ್ದೀರಾ ಅದರ ಹೈ ವ್ಯಾಲ್ಯೂ ಆಫ್ ಮನಿ ತೊಗೊತೀರಾ ನೀವು, ಓಕೆನಾ? So not having money and machineries, ಸರಿಯಾದ ಮನಿನೂ ಇಲ್ಲ. ಲೈಕ್ ಫಾರ್ ಎಕ್ಸಾಂಪಲ್ ನೀವು ಗ್ರೋ ಮಾಡ್ತೀರಾ, ಗ್ರೋ ಮಾಡಿದ್ಮೇಲೆ ನೀವು ಮಾರ್ಕೆಟಿಂಗಿಗೆ ದುಡ್ಡು ಹಾಕಬೇಕಾಗುತ್ತೆ, ಓಕೆನಾ? ಫಾರ್ ಎಕ್ಸಾಂಪಲ್ ನೀವು branding, marketing, by products, see ಇದೆಲ್ಲ ಒಂದು ಸಿಸ್ಟಮ್ಸ್. ನೀವು ಗೋಲ್ಸ್ನ ಫಿಕ್ಸ್ ಮಾಡಿದ್ದೀರಾ, ನೀವು 1 ಲ್ಯಾಕ್ಸ್ ಮಾಡಬೇಕಂದ್ರೆ ನೀವು ಇನ್ವೆಸ್ಟ್ಮೆಂಟ್ ಮಾಡಲೇಬೇಕಲ್ವಾ? ಸೊ ನಾನು ಎಕ್ಸಾಂಪಲ್ ಹೇಳ್ತಿರೋದು. ಸೊ ಹಾಗೆ ವರ್ಕ್ ಮಾಡ್ಬೇಕು ನೀವು, ಓಕೆನಾ? ಸೊ ಇದರಲ್ಲಿ ಫೇಲ್ ಆಗ್ತಾ ಇದ್ದಾರೆ mushroom farmers. This is the fifth point. Next sixth point, market research. ಸರಿಯಾದ ಮಾರ್ಕೆಟ್ ರಿಸರ್ಚೇ ಇಲ್ಲ, ಓಕೆನಾ? ನೀವು ಯಾರಿಗೆ ನಿಮ್ಮ ಕಸ್ಟಮರ್, ಟಾರ್ಗೆಟ್ ಕಸ್ಟಮರೇ ಗೊತ್ತಿಲ್ಲ, ಅದಕ್ಕೆ ಇದರ ಶೆಲ್ಫ್ ಲೈಫು ಲೋ ಇದೆ. ಬೇಗ ಮಾರ್ಕೆಟ್ ಮಾಡಬೇಕು, ಹೇಗೆ ಮಾರ್ಕೆಟ್ ಮಾಡಬೇಕು, ಏನು ಪ್ರೋಸೆಸ್ ಮಾಡಬೇಕು. ನೋಡಿ, ನೀವು ಒಂದು ತಲೆಯಲ್ಲಿ ಇಟ್ಕೊಂಡಿರ್ಬೇಕಂದ್ರೆ ನೀವೊಂದು ಬಿಸ್ನೆಸ್ ಓನರ್ ಆಗ್ತಾ ಇದ್ದೀರಾ, ನೀವೊಬ್ಬ ಆಂಟರ್ಪ್ರಿನರ್ ಆಗ್ತಾ ಇದ್ದೀರಾ, ಓಕೆನಾ? ಎಂಪ್ಲಾಯ್ ಮೈಂಡ್ಸೆಟ್ಟಲ್ಲಿ ಥಿಂಕ್ ಮಾಡಿಬಿಡಿ, ಓಕೆನಾ? ಸೊ ಸರಿಯಾದ ಮಾರ್ಕೆಟ್ ರಿಸರ್ಚ್ ಇಲ್ಲ, ಅದಕ್ಕೆ ಮಶ್ರೂಮ್ ಫಾರ್ಮರ್ಸ್ ಫೇಲ್ ಆಗ್ತಾ ಇದ್ದಾರೆ. ಅದನ್ನು ಹೇಗೆ ಓವರ್ಕಮ್ ಮಾಡಬೇಕಂದ್ರೆ, ಓಕೆನಾ, ಇದು ಮೇಜರ್ ಆಗಿ 6 ಸ್ಟೆಪ್ಸ್ ಏನಕ್ಕೆ ಮಶ್ರೂಮ್ ಫಾರ್ಮರ್ಸ್ ಫೇಲ್ ಆಗ್ತಾ ಇದ್ದಾರೆ. ಅದೆಲ್ಲ ಸೇರಿ ಮೇನ್ ಏನಿದೆ ಅಂದರೆ ಸ್ಟ್ರಾಂಗ್ ಪರ್ಪಸ್ ಇಲ್ಲ, ಮಿಷನ್. ನಿಮ್ಮ ಮಿಷನ್ ಸ್ಟ್ರಾಂಗ್ ಪರ್ಪಸ್, ಜನರಿಗೆ ಒಳ್ಳೆತನ ಫುಡ್ ಕೊಡ್ತಾ ಇದ್ದೀವಿ, ನನ್ನ ಮಿಷನ್ ಸ್ಟ್ರಾಂಗ್ ಪರ್ಪಸ್. ನಿಮ್ಮ ಪರ್ಪಸ್, ನಿಮ್ಮ ಮಿಷನ್ ಏನಂತ ಅರ್ಥ ಮಾಡ್ಕೊಂಡು ಈ ಇಂಡಸ್ಟ್ರೀಲಿ ವರ್ಕ್ ಮಾಡಿ, ಓಕೆನಾ? ಸೊ ಈ ಒಂದು 6+ ಒಂದು ಪರ್ಪಸ್ ಮತ್ತು ಮಿಷನ್ ಇಟ್ಕೊಂಡು ನೀವು ವರ್ಕ್ ಮಾಡಿದರೆ ನೀವು ಹೈಲಿ ಸಕ್ಸಸ್ಫುಲ್ ಇದರಲ್ಲಿ ಇಂಡಸ್ಟ್ರಿಯಲ್ಲಿ ಆಗ್ತೀರಾ, ಓಕೆನಾ? ಸೊ ಅದಕ್ಕೆ ಏನೇನು ಸಪೋರ್ಟ್ ಬೇಕು ನಾನು ಎಲ್ಲ ಕವರ್ ಮಾಡಿಬಿಟ್ಟಿದ್ದೀನಿ. ನಿಮ್ಮ ಕೆಲಸ ಹೋಗಿ ನೀವು ವಾಚ್ ಮಾಡಿ, ವಾಚ್ ಮಾಡಿದ ನಂತರ ನೀವು ಆ್ಯಕ್ಷನ್ಸ್ ಇಂಪ್ಲಿಮೆಂಟ್ ಮಾಡಲೇಬೇಕು, ಓಕೆನಾ? ಸೊ ಇಷ್ಟು 6 ಸ್ಟೆಪ್ಸ್ ಏನಕ್ಕೆ ಮಶ್ರೂಮ್ ಫಾರ್ಮರ್ಸ್ ಫೇಲ್ ಆಗ್ತಾರೆ ಅಂತ. ಈಗ ನೆಕ್ಸ್ಟ್ ಬೈ ಸಕ್ಸಸ್ಫುಲ್ ಒಬ್ಬ ಆಂಟರ್ಪ್ರಿನರ್ ಆಗಬೇಕಂದ್ರೆ ನಿಮಗೆ 5 ಸ್ಟೆಪ್ ಪ್ರೊಸೆಸ್ ಇದೆ. ಫಸ್ಟ್ ಸ್ಟೆಪ್ ಏನು ಮಾಡಿ ಅಂದರೆ ಮಶ್ರೂಮ್ ಎಂಟರ್ಪ್ರೈಸ್ ಫಾರ್ಮ್ನ ಕ್ರಿಯೇಟ್ ಮಾಡಿ. ನಿಮ್ಮ ಫಾರ್ಮ್ ಮಾಡಿದ್ದೀರಾ, ಅದಕ್ಕೊಂದು ಎಂಟರ್ಪ್ರೈಸ್ ಹೆಸರು ಕ್ರಿಯೇಟ್ ಮಾಡಿ, ಆ ಫಾರ್ಮ್ನ ಎಸ್ಟಾಬ್ಲಿಷ್ಮೆಂಟ್ ಮಾಡಿ. ನೆಕ್ಸ್ಟ್ ಸೆಕೆಂಡ್ ಸ್ಟೆಪ್, ಏನು ಫಾರ್ಮ್ ಮಾಡಿ ನೀವು mushrooms ನ ತಗೊಳ್ತೀರಾ ಅದಕ್ಕೆ ಬ್ರ್ಯಾಂಡ್ ಮಾಡಿ, ಬ್ರ್ಯಾಂಡಿಂಗ್ ಮಾಡಿ, ಓಕೆನಾ, ಪ್ಯಾಕೇಜಿಂಗ್ ಮಾಡಿ, ಮಾರ್ಕೆಟಿಂಗ್ ಮಾಡಿ, in the form of fresh ಆಗಿರಲಿ, ಡ್ರೈ ಆಗಿರಲಿ, ಓಕೆನಾ? ಇದು ಸೆಕೆಂಡ್ ಪ್ರೋಸೆಸ್. ಥರ್ಡ್ ಪ್ರೋಸೆಸ್, ನೀವು ಥರ್ಡ್ ಏನು ಮಾಡಿ ಅಂದರೆ ಬೈ ಪ್ರಾಡಕ್ಟ್ಸ್ ಯೂನಿಟ್ ಮಾಡಿ. ಲೈಕ್ ಫಾರ್ ಎಕ್ಸಾಂಪಲ್, ನೀವು ಫಸ್ಟ್ ನಿಮಗೆ ವೇರಿಯಸ್ ಲೆವೆಲ್ಸ್ ಆಫ್ ಇನ್ಕಮ್ ಇದೆ. ಫಸ್ಟ್ ನೀವು ಫಾರ್ಮಿಂಗಿಂದನೇ ನೀವು ನಿಮ್ಮ ಒಂದು ಫಾರ್ಮಿಂಗ್ ಮಾಡಿ ಫ್ರೆಶ್ ಮಶ್ರೂಮಿಂದನೇ ನಿಮ್ಮ ಇನ್ಕಮ್ನ ಜನರೇಟ್ ಮಾಡ್ಕೊಬೋದು. ಲೈಕ್ ಫಾರ್ ಎಕ್ಸಾಂಪಲ್ ಥರ್ಡ್ ಸ್ಟೇಜ್ನ ಬೈ ಪ್ರಾಡಕ್ಟ್ಸಿಗೆ ಹೋಗಿ 4 ಸ್ಟೆಪ್ಸ್, ಮತ್ತು ಬೈ ಪ್ರಾಡಕ್ಟ್ಸ್ನ ಏನು ಮಾಡಿದ್ದೀರಾ, ಬ್ರ್ಯಾಂಡಿಂಗ್, ಪ್ಯಾಕೇಜಿಂಗ್ ಆ್ಯಂಡ್ ಮಾರ್ಕೆಟಿಂಗ್ ಮಾಡಿ ಬೈ ಪ್ರಾಡಕ್ಟ್ಸಿಂದು. ಅದೇ ರೀತಿ ನೀವು ಫೈನಲ್ ಸ್ಟೆಪ್ ಅಲ್ಲಿ ಏನಾಗಿ ಅಂದರೆ pro level, like for example ನಿಮ್ಮದೇ ಆದ ಫಾರ್ಮ್, ನಿಮ್ಮದೇ ಆದ ಸ್ಪಾನ್, ನಿಮ್ಮದೇ ಆದ ಲೈಕ್ ಫಾರ್ ಎಕ್ಸಾಂಪಲ್ ಬ್ರ್ಯಾಂಡಿಂಗ್, ನಿಮ್ಮದೇ ಪ್ರಾಡಕ್ಟ್ ಡೆವಲಪ್ಮೆಂಟ್, ನಿಮ್ಮದೇ ಮಾರ್ಕೆಟಿಂಗ್, ಡಿಜಿಟಲ್ ಆಗಿರಲಿ ಆಫ್ಲೈನ್ ಆಗಿರಲಿ, ಹೇಗೆ ಮಾರ್ಕೆಟ್ ಅಲ್ಲಿ ಅಪ್ರೋಚ್ ಮಾಡಬೇಕು, ಯಾರು ನಿಮ್ಮ ರೈಟ್ ಕಸ್ಟಮರ್ಸ್, ಎಲ್ಲ ಪ್ರೋ ಲೆವೆಲ್, ಓಕೆನಾ? ಇದನ್ನು 5 ಸ್ಟೆಪ್ಸ್. ನೀವು ಸಕ್ಸಸ್ಫುಲ್ ಮಶ್ರೂಮ್ ಆಂಟರ್ಪ್ರಿನರ್ ಆಗಬೇಕಂದ್ರೆ, ಒಬ್ಬ ವಿನ್ನಿಂಗ್ ಮಶ್ರೂಮ್ ಆಂಟರ್ಪ್ರಿನರ್ ಹಾಗೂ ಈ ಒಂದು ಮಶ್ರೂಮ್ ಫಾರ್ಮಿಂಗಲ್ಲಿ ವಿನ್ ಆಗಬೇಕಂದ್ರೆ ಈ ಒಂದು 5 ಸ್ಟೆಪ್ ಪ್ರೊಸೆಸ್ನ ಫಾಲೋ ಅಪ್ ಮಾಡಿ, ಓಕೆನಾ? ಆಸ್ ಸಿಂಪಲ್ ಆಸ್ that. ನೋಡಿ, ಇದೆಲ್ಲ ಏನಕ್ಕೆ ಹೇಳಿದ್ದೀನಿ ಅಂದರೆ ನೀವು single step by step process to attain your success. ಇದೆಲ್ಲ ಪಾಸಿಬಲ್ ಯಾವಾಗ ಆಗುತ್ತಂದರೆ ನೀವು step by step by step by step ಪ್ರೋಸೆಸ್ನ build ಮಾಡ್ಕೊಂಡೋದ್ರೆ ನೀವೊಂದು ಹೈಲಿ ಸಕ್ಸಸ್ಫುಲ್ ಇದರಲ್ಲಿ ಆಗ್ತೀರಾ ಹಾಗೂ ನೀವು ಇದರಲ್ಲಿ ಫೇಲ್ ಪ್ರೂಫ್ ಜರ್ನಿನ ನೀವು ಅವಾಯ್ಡ್ ಮಾಡ್ತೀರಾ, ಓಕೆನಾ? ಸೊ ಇಷ್ಟು ಹೇಳ್ತಾ ನಾನು ನಿಮಗೆ ಈ ವಿಡಿಯೋದಲ್ಲೂ ಎಲ್ಲ ನಾನು ಫಸ್ಟ್ ಕೋರ್ ಪ್ರಿನ್ಸಿಪಲ್ಸ್ನ ಸ್ಟ್ರಾಂಗ್ ನಾನು ನೋಡಿ ಮೇಜರ್ ಆಗಿ ಪ್ರಿನ್ಸಿಪಲ್ಸಲ್ಲಿ ಫೋಕಸ್ ಮಾಡಿದ್ದೀನಿ. ಆ ಪ್ರಿನ್ಸಿಪಲ್ಸ್ ನಾನು ಏನು ಹೇಳಿದ್ದೀನಿ ನೀವು ಎಲ್ಲರೂ ಅರ್ಥ ಮಾಡ್ಕೊಂಡು ವರ್ಕ್ ಮಾಡಬೇಕು. ಹಾಗೂ ನಿಮ್ಮ thank you so much once again. And ನೀವೊಂದು ಸಕ್ಸಸ್ಫುಲ್ ಮಶ್ರೂಮ್ ಫಾರ್ಮರ್ ಆಗಿ ಅಲ್ಲಿಂದ ಆಂಟರ್ಪ್ರಿನರ್ ಆಗಿ ಅಂತ ಹೇಳ್ತೀನಿ. So thank you once again from my bottom of my heart. I really want to see you as a successful mushroom entrepreneur. ನಾವು ಈಗ ನಾನು ನಿಮಗೆ ಲೈಕ್ ಫಾರ್ ಎಕ್ಸಾಂಪಲ್ ಒಂದು ಬಿಲೋ ಒಂದು ಲಿಂಕ್ಸ್ ಕೊಡ್ತೀನಿ, ಸೊ ಅದಕ್ಕೂ ಹೋಗಿ ಫಾಲೋ ಅಪ್ ಮಾಡಿ.